Hey guys, welcome to another video. Bigg Boss ಮನೆಯಲ್ಲಿ ಮನೆ ಮಂದಿಯವರೆಲ್ಲ ಟಾರ್ಗೆಟನ್ನು ಮಾಡಿ ಕಳಪೆಯನ್ನು ಕೊಟ್ಟಿದ್ದಾರೆ. ಬನ್ನಿ, ಕಳಪೆ ಯಾರಿಗೆ ಸಿಕ್ಕಿದೆ ಅದರ ಬಗ್ಗೆ ಒಂದೊಂದಾಗಿ ಮಾತಾಡ್ತಾ ಹೋಗೋಣ. ಅದರ ಜೊತೆಗೆ ಉತ್ತಮ ಯಾರಿಗೆ ಸಿಗ್ಬೋದು ಅದನ್ನು ಕೂಡ ಮಾತಾಡೋಣ ಗೈಸ್. ಮೊದಲಿಗೆ bigg boss ಮನೆಯಿಂದ ಮತ್ತೊಂದು ಹೊಸ ಪ್ರೋಮೋನ ಅಪ್ಡೇಟ್ ಅನ್ನ ಮಾಡಿದ್ದಾರೆ ಗೈಸ್. ಈ ಪ್ರೋಮೋದಲ್ಲಿ ಏನಪ್ಪಾ ಅಂದ್ರೆ ಮನೆ ಮಂದಿಯವರು ಎಕ್ಸ್ಪೆಷಲಿ ಒಂದು ಟೀಮ್ ಇದೆಯಲ್ಲ, ಕಾಕ್ರೋಚ್ ಸುಧಿಯವರು, ರಿಷಾ ಅವರು, ಹಾಗೆ ಅಶ್ವಿನಿ ಗೌಡ ಅವರು, ಹಾಗೆ ಜಾನ್ವಿ ಅವರು, ಇವರು ನಾಲ್ಕು ಜನರು ಸೇರಿ ಒಂದು ರೀಸನ್ಗಳನ್ನ ಕೊಡ್ತಾ ಇರೋದನ್ನ ತುಂಬಾನೇ ಹೈಲೈಟ್ ಅನ್ನ ಮಾಡಿ ಪ್ರೋಮೋ ಕಟ್ಟನ್ನ ಬಿಟ್ಟಿದ್ದಾರೆ ಗೈಸ್. ಏನಪ್ಪಾ ಅಂದ್ರೆ ಮಾಳು ಅವರು ಕೊಟ್ಟಂತಹ ರೀಸನ್ಗಳು ಪ್ರಾಪರ್ ಆಗಿರ್ಲಿಲ್ಲ, ಅವರು ಕೊಟ್ಟಿರುವಂತಹ ರೀಸನೇ ಚೆನ್ನಾಗಿರ್ಲಿಲ್ಲ, ಮಾಳು ಅವ್ರಿಗೆ ತಲೆಯಲ್ಲಿ ಬುದ್ಧಿನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಜಾನ್ವಿ ಅವರು ಬೇರೆ. ಒಪ್ಕೊಳ್ತೀನಿ ಗೈಸ್, ಏಕಪ್ಪ ಅಂತಂದ್ರೆ ಅವ್ರು ಕೊಟ್ಟಂತಹ ರೀಸನ್ಗಳು ಅಷ್ಟೊಂದು ಅರ್ಥ ಇಲ್ಲದೆ ಇರ್ಬೋದು, ಬಟ್ ತುಂಬಾನೇ ಟಫ್ ಇತ್ತು ಅಂತಾನೆ ಹೇಳ್ಬೋದು ಅವ್ರಿಗೆ ಕೊಟ್ಟಂತಹ ಟಾಸ್ಕು. ಏನಕ್ಕಪ್ಪ ಅಂದ್ರೆ ಸಡನ್ ಆಗಿ ಇವಾಗ ಒಬ್ಬರನ್ನ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳು ನಾಮಿನೇಟನ್ನ ಮಾಡೋದನ್ನ ನೋಡಿರ್ತೀವಿ. ಬಟ್ ಏನಪ್ಪಾ ಅಂದ್ರೆ ಎಲ್ಲ ನಾಮಿನೇಷನ್ನು ಕ್ಯಾಪ್ಟನ್ನೇ ಮಾಡಬೇಕು, ಕ್ಯಾಪ್ಟನ್ ಕೈಲೇ ಎಲ್ಲ ಇರೋದು ಅಂತ ಹೇಳ್ಬಿಟ್ರೆ ಪಾಪ ಏನು ಅಂತ ಮಾಡ್ತಾರೆ ಅಲ್ವಾ. ಅದರಲ್ಲಿ ಎಲ್ಲರನ್ನೂ ಕೂಡ ಇವರೇ ನಾಮಿನೇಟನ್ನ ಮಾಡಬೇಕು ಅಂದ್ರಲ್ಲ, ಅವ್ರಿಗೆ ರೀಸನ್ಸ್ಗಳನ್ನು ಕೂಡ ಯೋಚನೆ ಮಾಡೋಕ್ಕೂ ಟೈಮ್ ಇರಲಿಲ್ಲ ಗೈಸ್. ಸಡನ್ ಆಗಿ ಹೋದ್ರು ಮಾಡೋರು, ಹಾಗೆ ಒಬ್ಬೊಬ್ಬರಿಗೆ ಒಂದೊಂದು ರೀಸನ್ನ ಕೊಡ್ತಾ ಅವ್ರ ಜೊತೆಗೆ ವಾದ ವಿವಾದವನ್ನು ಮಾಡಿದ್ರು. ಮತ್ತೆ ನೆಕ್ಸ್ಟ್ ಕಂಟೆಸ್ಟೆಂಟ್ಸ್ನ ಕರಿಬೇಕು, ಅವ್ರಿಗೆ ರೀಸನ್ಗಳನ್ನು ಕೊಡಬೇಕು, ಪ್ರಾಪರಾಗಿ ರೀಸನ್ ಕೊಡಲಿಲ್ಲ ಅಂದರೆ ಅವರು ವಾದವನ್ನು ಮಾಡ್ತಾರೆ. ಸಖತ್ ಟಫ್ ಇತ್ತು ಅಂತಲೇ ಹೇಳ್ಬೋದು. ಅದರಲ್ಲೂ ಮಾಡೋರು ಅಷ್ಟೊಂದು ಸೈಲೆಂಟ್ ಆಗಿದ್ದವರು ವೈಲೆಂಟ್ ಆಗಿ ಸಖತ್ತಾಗಿ ಕ್ಯಾಪ್ಟನ್ಸಿ ಟಾಸ್ಕ್ನು ಮಾಡಿದ್ರು. ಬಟ್ ಎಲ್ಲೋ ಒಂದು ಕಡೆ ಏನಪ್ಪ ಅಂದರೆ ರೀಸನ್ಸ್ಗಳು ಅಷ್ಟೊಂದು ಇನ್ನೂ ಕೂಡ ಬೆಟರ್ ಆಗಿ ಕೊಡ್ಬೋದಾಗಿತ್ತು. ಬಟ್ ಏನಪ್ಪ ಅಂದರೆ ಅಷ್ಟೊಂದು ಬೆಟರ್ ಆಗಿರಲಿಲ್ಲ ಅಂತಲೇ ಇವಾಗ ಎಲ್ಲರೂ ಕೂಡ ಮನೆಯವರೆಲ್ಲ ಸೇರಿಕೊಂಡು ಕಳಪೆ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ. ಜೈಲಲ್ಲಿ ಮಾಡೋರು ಇರೋದಂತಹ ಫುಟೇಜ್ಗಳು ಕೂಡ ನೋಡಿರ್ತೀರ ಪ್ರೋಮೋದಲ್ಲಿ. ಬಟ್ bigg boss ಮನೆಯಲ್ಲಿ ತುಂಬಾನೇ ಚೆನ್ನಾಗೂ ಕೂಡ ಆಡಿದ್ರು ಗೈಸ್. ಈ ವಾರನೇ ಮಾಳವರು ಕಾಣಿಸ್ಕೊಳ್ತಾ ಇದಾರೆ bigg boss ಮನೆಯಲ್ಲಿ ಅನ್ನೋ ರೇಂಜ್ಗೆ ಗೊತ್ತಾಗಿದ್ದು. ಹಾಗೆ ಕ್ಯಾಪ್ಟನು ಕೂಡ ಆಗ್ಬಿಟ್ರು ಡೈರೆಕ್ಟು ಜನಮನ ಓಟಿನಿಂದ. ಹಾಗೆ ಜಾನ್ವಿ ಅವರು ಸಾಕಷ್ಟು ಮಾತುಗಳನ್ನ ಹೇಳಿದ್ರು, ಅದು ಎಲ್ಲೋ ಒಂದ್ ಕಡೆ ತುಂಬಾನೇ ಅವ್ರಿಗೆ ಎಫೆಕ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ತಲೆಯಲ್ಲಿ ಬುದ್ಧಿನೇ ಇಲ್ಲ ಇವನಿಗೆ, ತಲೆಯಲ್ಲಿ ಅದೇ ಇಲ್ಲ ಇದೇ ಇಲ್ಲ ಅಂತ ಯಾರೂ ಕೂಡ ಬುದ್ಧಿ ಇಲ್ಲದೆ ಇರೋರ್ನೆಲ್ಲ ಕರ್ಕೊಂಡು ಬಂದು bigg boss ಮನೆಯಲ್ಲಿ ಹಾಕಲ್ಲ ಮೇಡಮ್. ಅಷ್ಟು ಸುಲಭವಾಗಿ bigg boss ಮನೆಗೆ ಹೋಗೋಕ್ಕೂ ಚಾನ್ಸೇ ಇಲ್ಲ. ಬಟ್ ಏನಪ್ಪಾ ಅಂದ್ರೆ ತುಂಬಾನೇ ಚೆನ್ನಾಗಿ ಆಡ್ತಾ ಇದಾರೆ. ಬಟ್ ಏನಪ್ಪಾ ಅಂದ್ರೆ ಇವ್ರಿಗೆ ಕೊಡ್ಬೇಕಾಯ್ತು. ಏನಪ್ಪಾ ಅಂದ್ರೆ ಈ ತರ ಟಾಸ್ಕ್ಗಳನ್ನೆಲ್ಲ ಏನ್ ಮಾಡ್ಬೇಕು, ಇವ್ರದೊಂದು ಗ್ರೂಪ್ ಇದೆಯಲ್ಲ, ಈ ಗ್ರೂಪ್ಗಳಿಗೆ ಕೊಟ್ರೆ ಸರಿ ಹೋಗುತ್ತೆ. ಏನಕ್ಕಪ್ಪ ಅಂದ್ರೆ ಇವ್ರು ಅವ್ರವ್ರಿಗೆ ಕೊಡ್ಬೇಕಲ್ಲ. ಇವಾಗ ಎಕ್ಸಾಂಪಲ್ ನೋಡಿ, ರಿಷಾ ಅವರು ಇವ್ರ ಗ್ರೂಪ್ ಅವರೇ, ಬಟ್ ಈ ರಿಷಾ ಅವ್ರು ಇವ್ರಿಗೂ ಜಗಳ ಹತ್ಕೊಂಡಾಗ ಯಾವ ರೀತಿ ಒಬ್ರಿಗೊಬ್ರು ವಾದ ವಿವಾದವನ್ನ ಮಾಡ್ಕೊಳ್ತಾ ಇತ್ತು, ಆ ರೀತಿಯಾಗಿ ಇವ್ರ ಗ್ರೂಪ್ ಅವ್ರಿಗೆ ಕೊಡ್ಬೇಕು. ಏನಪ್ಪಾ ಮಾಡ್ತಾರೆ ಅಂದ್ರೆ ಯಾರು ಸೈಲೆಂಟ್ ಆಗಿರ್ತಾರೆ, ಯಾರು ಮಾತಾಡಲ್ಲ, ಅವ್ರಿಗೆ ತುಂಬಾನೇ ರಿಟರ್ನ್ ಟಾಂಗ್ಗಳು ಅತಿ ಹೆಚ್ಚು ಬರುತ್ತೆ. ಅದರಲ್ಲಿ ಎಕ್ಸ್ಪೆಷಲಿ ಕಾಕ್ರೋಚ್ ಸುಧಿಯವರು ಕೊಡ್ಬೇಕು ಗೈಸ್. ಕಾಕ್ರೋಚ್ ಸುಧಿಯವರು ಎಲ್ಲೆಲ್ಲೂ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡಾಡ್ತಾರೆ. ನಾಮಿನೇಷನ್ ಇಂದ ಏನ್ ಮಾಡಿದ್ರು, ಈ ಕಡೆ ಏನು ಸೇಫ್ ಆಗಿ ಆ ಕಡೆ ಹೋದ್ರು, ಆ ಕಡೆ ಎತ್ತಿ ಡೈರೆಕ್ಟ್ ಮಾಡೋಣ ನಾಮಿನೇಷನ್ ಮಾಡ್ಬಿಟ್ರು. ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ತುಂಬಾನೇ ರಿವೆಂಜ್ ಇತ್ತು ಅಂತಾನೆ ಹೇಳ್ಬೋದು. ಇನ್ನು ಜಾನ್ವಿ ಅವರು ಕೂಡ ಚಿಣಿಮಿಣಿ ಅನ್ನುವಂತಹ ಬೇರೆ ಕೊಟ್ಬಿಟ್ಟಿದ್ರಲ್ಲ, ಅವ್ರಿಗೆ ಬೇರೆ ರೀಸನು. ಅವ್ರೇನಪ್ಪ ಅಂದರೆ ಚಿಣಿಮಿಣಿಯಾಗಿ ಅಂದರೆ ಬೇರೆಯವರು ಮಾತಾಡ್ತಾ ಇರುವಂತಹ ಮಾತಲ್ಲಿ ಇವ್ರು ಹೋಗಿ ತುಂಬಾ ಹೈಲೈಟನ್ನು ಮಾಡ್ತಾರೆ ಅನ್ನೋ ರೀಸನ್ನ ಕೊಡಬೇಕಾಯ್ತು. ಬಟ್ ಆ ಬದಲಿಗೆ ಏನು ಮಾಡಿದ್ರು ಅವರು, ಬಟ್ಟೆನ ತುಂಬಾ ಚೆನ್ನಾಗಿ ಹಾಕೊಂಡು ಹೋಗ್ತಾರೆ ಎಲ್ಲ ನೋಡಲಿ ಅಂದ್ಬಿಟ್ಟು ಆ ರೀತಿಯಾಗಿ ಹೇಳ್ಬಿಟ್ರು. ಅದೊಂದು ಎಲ್ಲೋ ಒಂದು ಕಡೆ ಅವ್ರಿಗೆ ತುಂಬಾ ಬೇಜಾರಾಯಿತು. ಅದಾದ ನಂತರ ಕಾಕ್ರೋಚ್ ಸುಧಿ ಅವರು ಮಾಳಿಗೂ ಏನೋ ಗೊತ್ತಿಲ್ಲ, ಅವಾಗ್ಲಿಂದನೂ ಅಷ್ಟೇ ಇಬ್ಬರು ಕೂಡ ಅವ್ರನ್ನ ಇವ್ರು ನಾಮಿನೇಟ್ ಮಾಡ್ತಾರೆ, ಇವ್ರನ್ನ ಅವ್ರು ನಾಮಿನೇಟನ್ನು ಮಾಡ್ತಾರೆ. ಇನ್ನು ಅಶ್ವಿನಿ ಗೌಡ ಅವರು ಕೊಟ್ರಲ್ಲ, ಅದು ಬೇಕಾದ್ರೆ ಒಪ್ಕೋಬೋದು ಗೈಸ್, ಅದು ಸ್ವಲ್ಪ ಚೆನ್ನಾಗಿತ್ತು ರೀಸನು. ಬಟ್ ಏನಪ್ಪಾ ಅಂದರೆ ಅವ್ರು ಏನು ಹೇಳ್ತಾ ಇರೋದು ಅಶ್ವಿನಿ ಗೌಡ ಅವರು, ನಿಮಗೂ ನಮ್ಗೂ ಏನಾರ ದ್ವೇಷ ಇದ್ರೆ ಅದ್ರ ಬಗ್ಗೆ ಮಾತಾಡಿ, ನಿಮಗೂ ನಮ್ಗೆ ಏನಾರ ಮಾತಾಗಿದ್ರೆ ಆ ರೀಸನ್ನ ಕೊಟ್ಬಿಟ್ಟು ನೀವು ನಾಮಿನೇಟನ್ನ ಮಾಡಬೇಕು ಅಂದ್ಬಿಟ್ಟೆಲ್ಲ ಹೇಳತ್ಕೊಬಿಟ್ಟಿದ್ರು. ಬಟ್ ಏನಪ್ಪಾ ಅಂದರೆ ತುಂಬಾನೇ ಚೆನ್ನಾಗಿ ಒಟ್ಟಿನಲ್ಲಿ ಗೈಸ್ ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ತುಂಬಾನೇ ಚೆನ್ನಾಗಿ ನಿಭಾಯಿಸಿದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ ಏನಾಗ್ತಪ್ಪ ಅಂತಂದ್ರೆ ಅವ್ರು ಕೊಟ್ಟಂತಹ ರೀಸನ್ಗಳು ಚೆನ್ನಾಗಿಲ್ಲ ಅಂತ ಈ ವಾರ ಕಳಪೆಯಾಗಿ ಮಾಳು ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಉತ್ತಮ ಕಡೆಗೆ ಬಂತು ಅಂತಂದ್ರೆ ಧನುಷ್ ಅವರಾಗ್ಬೋದು, ಹಾಗೆ ರಘು ಅಣ್ಣ ಅವ್ರಿಗಾಗ್ಬೋದು, ಇವ್ರಿಗೆಲ್ಲರೂ ಕೂಡ ತುಂಬಾನೇ ಹೈಲೈಟ್ ಇದೆ. ಅವರಿಬ್ಬರಲ್ಲಿ ಯಾರಿಗಾರ ಒಬ್ರಿಗಂತೂ ಬರೋದಂತೂ ಗ್ಯಾರಂಟಿ ಗೈಸ್. ಎಕ್ಸ್ಪೆಷಲಿ ನನ್ನ ಪ್ರಕಾರ ರಘು ಅಣ್ಣಂಗೆ ಬರುವಂತಹ ಸಾಧ್ಯತೆ ಇದೆ. ಏಕಪ್ಪ ಅಂತಂದ್ರೆ ಅವರು ಡೈರೆಕ್ಟ್ ಆಗಿ ರಕ್ಷಿತ್ ಅವರು ಅಷ್ಟೊಂದು ಕ್ಲೋಸ್ ಆಗಿದ್ರು, ಅಷ್ಟೊಂದು ಚೆನ್ನಾಗಿ ಮಾತಾಡ್ತಾ ಇದ್ರು, ಅದು ಏನಕ್ಕೆ ಗೊತ್ತಿಲ್ಲ ಆಟ ಮಾಡ್ಬಿಟ್ಟು ಅವ್ರನ್ನೇ ನಾಮಿನೇಷನ್ಗೆ ಕೂರಿಸ್ಬಿಟ್ರು, ಏನೋ ಗೊತ್ತಿಲ್ಲಪ್ಪ, ಅದೊಂದಂತೂ ಅರ್ಥನೇ ಆಗಲಿಲ್ಲ. ನಾನೊಂದು ಮಿಸ್ಟೇಕನ್ನು ಮಾಡಿದೆ ಅಂದ್ಬಿಟ್ಟು ಮನೆಯಿಂದ ಆಚೆಗೆ ಹೋಗೋ ರೀತಿ ನಾಮಿನೇಷನ್ನು ಕೂಡ ಮಾಡ್ಬಿಟ್ರು ರಕ್ಷಿತ್ ಅವರು. ಅದೇ ರೀತಿ ನಾಮಿನೇಷನ್ ಆಗಿದ್ರು ಸಹ ಒಳ್ಳೆ ಗೇಮ್ ಪ್ಲೇಯನ್ನು ಕೊಟ್ಟರು. ಆ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಟೈರ್ ಹಾಕುವಂಥ ಟಾಸ್ಕ್ ಆಗ್ಬೋದು, ಅದಾದಮೇಲೆ ಬಾಲಲ್ಲಿ ಗುದ್ದಬೇಕಲ್ಲ ನೋಡಿ ಆ ಟಾಸ್ಕ್ ಆಗ್ಬೋದು, ಅದಾದಮೇಲೆ ಕ್ಯಾಪ್ಟನ್ಸಿ ಟಾಸ್ಕನ್ನು ಕೂಡ ಗೆದ್ದು ಕ್ಯಾಪ್ಟನು ಕೂಡ ಆಗಿದ್ದಾರೆ ಗೈಸ್. ತುಂಬಾನೇ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ ಅವರ ಗೇಮ್ ಪ್ಲೇಯನ್ನ. ಮೇ ಬಿ ಅವ್ರಿಗೆ ಉತ್ತಮ ಸಿಕ್ಕರೆ ಸಿಗ್ಬೋದು ಗೈಸ್. ನಿಮ್ಮ ಪ್ರಕಾರ ಕಳಪೆ ಮಾಡೋರಿಗೆ ಸಿಗ್ಬೇಕಾಗಿತ್ತಾ? ಹಾಗೆ ನಿಮ್ಮ ಪ್ರಕಾರ ಯಾರಿಗೆ ಉತ್ತಮ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟನ್ನು ಮಾಡ್ತಾ, ನೀವಿರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ಥರದ ಎಲ್ಲ ಲೇಟೆಸ್ಟ್ ನ್ಯೂಸ್ ಹಾಗೂ bigg boss ಅಪ್ಡೇಟ್ಸ್ಗಳನ್ನು ಈ ಚಾನಲಲ್ಲಿ ಹಾಕ್ತಾ ಇರ್ತೀನಿ. Thanks for watching.